ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರುವಂಥ ಒಂದು ವಿಡಿಯೋ ಮಾಡಿದೆ. ಯಾವ್ದು ಹೇಳಿ? ಆಧಾರ್ ಕಾರ್ಡಿನ ಬಗ್ಗೆ. ಆಧಾರ್ ಕಾರ್ಡ್ದು ಹೇಳಾದ್ಮೇಲೆ ನಾನು ಲಾಸ್ಟಿಗೆ ಹೇಳಿದೆ, ರೇಷನ್ ಕಾರ್ಡ್ದು ಬಹಳ ದೊಡ್ಡ ಇಂಪಾರ್ಟೆಂಟ್ ವಿಚಾರವಾಗಿ ಒಂದು ಮಾತಾಡೋಕ್ಕಿದೆ, ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ ಅಂತ ಕೂಡ ನಿಮ್ಗೆ ಇನ್ಫಾರ್ಮ್ ಮಾಡಿದೆ. ಸೊ ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಮಾತಾಡೋಣ. ನೀವು ಎವ್ರಿ ಟೈಮ್ ನಾನು ಏನಾದರೂ ರೇಷನ್ ಕಾರ್ಡ್ದು ವೀಡಿಯೋಸ್ನ ಮಾಡಿದಾಗ ನನಗೆ ಕಮೆಂಟಲ್ಲಿ ತಿಳಿಸೋದು ಇದು ಫೇಕ್ ನ್ಯೂಸು, ಫೇಕ್ ನ್ಯೂಸು ಅಂತ. ನಾನು ಇರೋದನ್ನು ಡೈರೆಕ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಫೇಕ್ ನ್ಯೂಸ್ ಆಗಿದ್ದಿದ್ರೆ ಈ ಮಟ್ಟಕ್ಕೆ ಜನ ನನ್ನನ್ನು ಬೆಳೆಸ್ತಾ ಇರಲಿಲ್ಲ, ಜೊತೆಗೆ ಚಾನಲ್ನ ಟ್ರಸ್ಟ್ ಮಾಡಿ ನೋಡ್ತಾ ಇರಲಿಲ್ಲ. ಟ್ರಸ್ಟ್ ಮಾಡಿ ನೋಡಿ ಅಪ್ಲಿಕೇಶನ್ ಹೋಗಿ ಹಾಕಿರೋರು ಸಹ ತುಂಬ ಜನ ಇದ್ದಾರೆ. ಅದನ್ನು ನೀವುಗಳೇ ಕಮೆಂಟಲ್ಲಿ ತಿಳಿಸ್ತೀರಾ. ಒಂದು ನನಗೆ ಕೆಲಸ ಇಲ್ಲ ಅಂತ ನಾನು ವಿಡಿಯೋ ಮಾಡ್ತಿಲ್ಲ, ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನನ್ನ ಟೈಮ್ನ ಕೊಟ್ಟು ವಿಡಿಯೋ ಮಾಡ್ತಾ ಇರೋದು. ನಿಮಗೆ ವೆಬ್ಸೈಟಲ್ಲಿ ಯಾವ ರೀತಿ ಹೋಗಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ಸಹ ನಾನು ಇಂಚಿಂಚಾಗಿ ತೋರಿಸಿದ್ದೀನಿ. ನೀವು ಬೇರೆ ಯಾವ ಚಾನಲಲ್ಲೂ ಇಂಚಿಂಚಾಗಿ ವೆಬ್ಸೈಟಲ್ಲಿ ಹೋಗಿ ಯಾವ ರೀತಿ ಚೆಕ್ ಮಾಡೋದು, ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದ್ರ ಬಗ್ಗೆ ಯಾರೂ ತೋರಿಸಲ್ಲ. ಬಾಯಲ್ಲಿ ಹೇಳ್ತಾರೆ, ಬಟ್ ವೆಬ್ಸೈಟಿಗೆ ಹೋಗಿ ಯಾರು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ತೋರಿಸೋದಿಲ್ಲ. ಅದನ್ನು ನಾನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಸೊ ನೀವು ಇನ್ನೂ ಫೇಕು ಫೇಕು ಅಂತಂದರೆ ನನಗೆ ಲಾಸ್ ಅಲ್ಲ, ನಿಮಗೆ end of the day loss ಆಗೋದು. ನಾನು ಲಾಸ್ಟ್ ಟೈಮು ನಿಮಗೆ ವಿಡಿಯೋ ಮಾಡಿದಾಗ ಹೇಳಿದೆ, ration card ಅಪ್ಲಿಕೇಶನ್ ಬಿಟ್ಟಿದ್ದಾರೆ, BPL ration card application ಹಾಕಿ ಅಂತ ಹೇಳ್ಬಿಟ್ಟು. ಹಾಕಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ, because ನಾನು ಇನ್ಫಾರ್ಮೇಷನ್ನ ಪಕ್ಕಾ ಕೊಟ್ಟಿದ್ದೀನಿ. ಯಾಕಂದರೆ ನಾನು ಪ್ರತಿ ಸತಿ ವೀಡಿಯೋ ಮಾಡಿದಾಗಲೂ ನಿಮಗೆ ಬಹಳಷ್ಟು ವಿಚಾರನ ಪ್ರೂಫ್ ಇಟ್ಕೊಂಡೆ ತೋರಿಸ್ತೀನಿ, ಕೆಲವು ನೋಟಿಫಿಕೇಷನ್ಸ್ಗಳನ್ನ ಇಟ್ಕೊಂಡು ತೋರಿಸ್ತಾ ಇರ್ತೀನಿ. ಸೊ ನೀವು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಇದು ನನ್ನ ತಪ್ಪಲ್ಲ, ಅಪ್ಲಿಕೇಶನು ಆಲ್ರೆಡಿ ಕ್ಲೋಸ್ ಆಗಿದೆ. ಮುಂದೆ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ಬಿಟ್ಟಾಗ ನಾನು ವೀಡಿಯೋ ಮಾಡ್ತೀನಿ. ನಿಮಗೆ ನಂಬಿಕೆ ಇದ್ದರೆ ಹೋಗಿ ಅಪ್ಲಿಕೇಶನ್ ಹಾಕಿ, ಇಲ್ಲ ಅಂತಂದರೆ ನನಗೆ ಗೊತ್ತಿಲ್ಲ, ಆಮೇಲೆ ಮತ್ತೆ ಕಮೆಂಟಲ್ಲಿ ಹಾಕೋಕ್ಕೆ ಹೋಗ್ಬೇಡಿ. ಇರೋದನ್ನು ಡೈರೆಕ್ಟಾಗಿ ಹೇಳಿದ್ದೀನಿ ನಾನು. ಸೊ ಇದ್ರ ಮೇಲೆ ನಿಮ್ಮಿಷ್ಟ. ಎನಿವೇಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ರೇಷನ್ ಕಾರ್ಡಿನ ಬಗ್ಗೆ ಅಪ್ಡೇಟ್ ಬಂದಿದೆ ಅಂತ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. eKYCಗೆ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅಂತ ಹೇಳಿ 1000 ಸತಿ ನಾನು ಬಡ್ಕೋತಾ ಇದ್ದೀನಿ, 1000 ಸತಿ ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಎವ್ರಿ ವೀಕ್ ಆಲ್ಮೋಸ್ಟ್ ನಾನು 2 ವೀಡಿಯೋಸು ನಿಮಗೆ eKYC ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ 50% ನಮ್ಮ ರಾಜ್ಯದಲ್ಲಿ ಇನ್ನೂ ಸಹ ರೇಷನ್ ಕಾರ್ಡಿನ eKYCನ ಜನ ಮಾಡಿಸ್ಕೊಂಡಿಲ್ಲ. eKYCನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿ ಸರ್ಕಾರದವರು ಇವಾಗ ಹೆಂಗೆ ಆಧಾರ್ ಕಾರ್ಡಿನ ವಿಚಾರವಾಗಿ ಎಕ್ಸ್ಟೆನ್ಷನ್ ಮಾಡ್ಕೊಂಬರ್ತಾ ಇದ್ದಾರೆ, ಅದೇ ರೀತಿ ರೇಷನ್ ಕಾರ್ಡಿನ ವಿಚಾರವಾಗೂ ಸಹ ಎಕ್ಸ್ಟೆನ್ಷನ್ ಮಾಡ್ಕೊಂಬರ್ತಾ ಇದ್ದಾರೆ. ನೀವುಗಳು ಇನ್ನೂ ಕೇಳ್ದಿರೆ ಅದನ್ನು ಉಡಾಫೆ ಮಾಡ್ತಾ ಇದ್ದೀನಿ ನಾನು, ಅಯ್ಯೋ ಬಿಡು ಆವಾಗ ಹಾಕೊಳ್ಳೋಣ ಇವಾಗ ಹಾಕೊಳ್ಳೋಣ ಅಂತ ಏನಾದರೂ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮಗೆ ಈ ತಿಂಗಳು ತನಕ ಕಡೆ ಅವಕಾಶ ಇರುವಂಥದ್ದು. ಸೊ ನೋಡಿ, ಮೇ 31, 2025ರವರೆಗೂ ನಿಮಗೆ ರೇಷನ್ ಕಾರ್ಡಿನ eKYC ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದವರು ಗಡುವನ್ನ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಆಲ್ಮೋಸ್ಟ್ ಒಂದು 7ರಿಂದ 8 ತಿಂಗಳಿಂದ ನಿಮಗೆ eKYC ಮಾಡಿಸ್ಕೊಳ್ಳೋದಕ್ಕೆ ಎಕ್ಸ್ಟೆನ್ಷನ್ ಮಾಡ್ಕೋತಾನೆ ಬಂದಿದ್ದಾರೆ. ನೀವುಗಳು ಇನ್ನೂ ಕೇಳ್ತಿಲ್ಲ, ನೀವುಗಳು ಇನ್ನೂ ಮಾಡಿಸ್ಕೋತಿಲ್ಲ ಅಂತ ಅಂದರೆ ಎಂಡ್ ಆಫ್ the day ನಿಮಗೆ ಲಾಸು ಹೊರತು ಸರ್ಕಾರದವ್ರಿಗೇನು ಲಾಸ್ ಇಲ್ಲ, ಸರ್ಕಾರದವ್ರಿಗೆ ಅಡ್ವಾಂಟೇಜ್ ಆಗುತ್ತೆ.
ekyc ಮಾಡಿಸ್ಕೊಂಡಿದ್ರೆ ನಿಮ್ಮ ration card ಕಿತ್ತಾಕ್ತಾರೆ. ಅವರಿಗೆ ಲಾಭ ತಾನೆ, ದುಡ್ಡು ಉಳ್ಕೋತಲ್ಲ, ರೇಷನ್ ಉಳ್ಕೋತಲ್ಲ. ಲಾಸ್ ಆಗೋದು ಯಾರಿಗೆ? ನಮಗೇನೆ. ಯಾಕಂದರೆ ಯಾವುದು ಯೋಜನೆಗಳ ಒಂದು ಫಲಾನುಭವಿಗಳು ಆಗೋಕ್ಕಾಗಲ್ಲ, ಈ ಕಡೆ ರೇಷನ್ ಸಿಗಲ್ಲ, ಈ ಕಡೆ ಗೃಹಲಕ್ಷ್ಮಿ ಸಿಗಲ್ಲ, ಗೃಹಜ್ಯೋತಿ ಸಿಗಲ್ಲ, ಎಲ್ಲಾನು ಕ್ಯಾನ್ಸಲ್ ಮಾಡ್ತಾರೆ. ಮನೇಲಿರುವಂಥ ಎಲ್ಲ ಸದಸ್ಯರು ಆಧಾರ್ ಕಾರ್ಡ್ನ ತೊಗೊಂಡೋಗಿ, ನಿಮ್ಮ ರೇಷನ್ ಕಾರ್ಡ್ನ ತೊಗೊಂಡೋಗಿ ರೇಷನ್ ಡಿಪೋಗಳಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ eKYCನ ಮಾಡ್ಕೊಡ್ತಾ ಇದ್ದಾರೆ. APL, BPL, Antyodaya ಯಾವ ಕಾರ್ಡ್ ಇದ್ರೂ ಪರವಾಗಿಲ್ಲ, ರೇಷನ್ ಡಿಪೋಗಳಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ತಮ್ಮ ಇಂಪ್ರೆಷನ್ ಕೊಡಬೇಕಾಗುತ್ತೆ ಮನೇಲಿರೋರೆಲ್ಲರೂ. eKYC ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ಕೂಡ ನಿಮ್ಗೆ ಆಲ್ರೆಡಿ ನಾನು ವಿಡಿಯೋನ ಮಾಡಿ ತೋರಿಸ್ಬಿಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಹೋಗಿ ನೋಡಿ, ಯಾವ ರೀತಿ eKYC ಆಗಿದೆಯೋ ಆಗಿಲ್ವೋ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. ಇನ್ನೂ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಇನ್ನೊಂದು ವಿಡಿಯೋ ಬೇಕಾದರೂ ಮಾಡಿ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಚೆಕ್ ಮಾಡಿ. eKYCನ ಹೇಗೆ, ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಸಿಗುತ್ತೆ. ಅಫ್ಕೋರ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ eKYC ಹೇಗೆ ಮಾಡೋದು, ಚೆಕ್ ಮಾಡೋದು ಅಂತ ಹೇಳಿ ವಿಡಿಯೋ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೋಡಿ, ಫಾಲೋ ಅಪ್ ಮಾಡಿ, eKYCನ ಮಾಡಿಸ್ಕೊಳ್ಳಿ. ನಿಮಗೆ ನನ್ನ ಸ್ಟೇಟ್ಮೆಂಟ್ ಕೂಡ ತೋರಿಸಿದ್ದೀನಿ. ಇದ್ರ ಮೇಲೂ ನಿಮ್ಗೆ ನಂಬಿಕೆ ಬಂದಿಲ್ಲ ಅಂದರೆ ನಿಮ್ಮ ration card ನೀವೇ ಕೈಯಾರೆ ಕಳ್ಕೊತೀರಾ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇನ್ಫಾರ್ಮೇಷನ್ನ ನಾನು ತಲುಪಿಸುವಂಥ ಪ್ರಯತ್ನ ಖಂಡಿತ ಮಾಡಿದ್ದೀನಿ. ಸೊ ನಿಮ್ಗೇನೇನಿಸ್ತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.